ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ. ನೋಡಿರಿ, ಈಗ ಟೈಮ್ 6:30 ಆಗೈತಿ. ಹೊರಗಿಂದೆಲ್ಲ ಕೆಲಸ ಆಗೈತಿ. ಈಗ ರಂಗೋಲಿ ಅದೆಲ್ಲ ಹಾಕೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಮೆಣಸಿನ್ಕಾಯಿ, ಕುಚ್ಚಿದ ಮೆಣಸಿನ್ಕಾಯಿ ಪಲ್ಯ ಮತ್ತು ಪುಂಡಿ ಪಲ್ಯ, ಉಂಡ್ಗಡ್ಬು ಮಾಡ್ಬೇಕಂಥೇಳಿ ಮೆಣಸಿನ್ಕಾಯಿನ ಹುರಿಯಾಕತ್ತೇನೆ ನೋಡಿರಿ. ಖಾರ ಇರಬಾರ್ದು ಅಂಥ ಮೆಣಸಿನ್ಕಾಯಿನ ತೊಗೋಬೇಕು. ಇವೇನು ಅಷ್ಟು ಖಾರ ಇದ್ದಿದ್ದಿಲ್ಲ, ಅದಕ್ಕೆ ನಾನು ಇವನ್ನ ಪಲ್ಯ ಮಾಡಕ್ಕೆ ತೊಗೊಂಡೇನಿ. ಈ ಕಡೆ ನೋಡಿರಿ, ಪುಂಡಿ ಪಲ್ಯನ ಸೋಸಿಟ್ಟಿದ್ದೆ ನಿನ್ನ ರಾತ್ರಿನ. ಈಗ ಇದನ್ನು ಒಂದು ನಾಲ್ಕೈದು ಸಲ ನೀರಿನೊಳಗೆ ಸ್ವಚ್ಛಗೆ ತೊಳೆದೆ ಇದನ್ನು ಪಲ್ಯ ಮಾಡೋಣ ರೀ, ಪುಂಡಿ ಪಲ್ಯ. ಇದನ್ನು ಹಂಗೆ ಹೊರಗಡೆ ಕುದಿಸಿದ್ರೆ ಇದು ಲಘು ಕುದಿಯಂಗಿಲ್ಲ. ಅದಕ್ಕೆ ಕುಕ್ಕರ್ನೊಳಗೆ ಮಾಡ್ತೇನೆ ರೀ ನಾನು ಪಲ್ಯನ. ಇದಕ್ಕೆ ಜೋಳದ ನುಚ್ಚು ಮತ್ತು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಶೇಂಗಾ, ಸ್ವಲ್ಪ ಕಡ್ಲೆಬೇಳೆ ತೊಗೊಂಡೇನಿ ರೀ. ಈಗ ಇವನ್ನಷ್ಟೂ ಕುಕ್ಕರ್ನೊಳಗೆ ಹಾಕೊಂಡ್ರಿ. ಇದ್ರ ಮ್ಯಾಗ ಇನ್ನೂ ಸ್ವಲ್ಪ ಪುಂಡಿ ಪಲ್ಯ ಉಳ್ದೈತ್ರಿ, ಅದನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕುಕ್ಕರ್ನ್ಯಾಗ ಕುದಿಯಾಕಿಡೋಣ್ರಿ. ಇದ್ರೊಳಗನ ಎರಡು ಥರ ಇರ್ತೈತಿ ಪುಂಡಿ ಪಲ್ಯ. ಇದು ಲಘುನ ಕುದಿಯಂಗಿಲ್ಲ ರೀ, ಇದು ಕಡ್ಯಾಕ. ಇನ್ನೊಂದು ಥರ ಸಣ್ಣದು ದುಂಡ ನೆಲಿದಿರ್ತೈತಿ, ಅದು ಲಘುನ ಕುದಿತೈತಿ. ಅದಕ್ಕೆ ನಾನು ಇದನ್ನು ತೊಗೊಂಬಂದಿದ್ರು ನಮ್ಮ ಮನೆಯವ್ರು, ಕುಕ್ಕರ್ನೊಳಗಿಟ್ಟು ಒಂದು ಮೂರು ನಾಲ್ಕು ಸೀಟಿ ಮಾಡಿಸ್ತೇನೆ ರೀ ಇದನ್ನು. ಈಗಿದು ಕುದಿ ಮಟ್ಟ ಅಂದ್ರೆ ಈ ಕಡೆ ನಾನು ಮೆಣಸಿನ್ಕಾಯಿನೂ ಆರಿದ್ದು ರೀ. ಇದನ್ನು ಮೆಣಸಿನ್ಕಾಯಿ ಕಲ್ಲೊಳಗೆ ಸಣ್ಣಗೆ ಹರ್ಕೋತೀನಿ. ಅದು ಅಗದಿ ಸಣ್ಣಗೆ ಆಗಬಾರ್ದು, ಸ್ವಲ್ಪ ಉರುಟು ಉರುಟಾಗಿ ರುಬ್ಕೋಬೇಕು ನೋಡಿರಿ ಇದನ್ನು. ಮೆಣಸಿನ್ಕಾಯಿ ಖಾರದ ಕಲ್ಲಿನೊಳಗೆ ಅರ್ಯಾಕತ್ತೀನಿ. ಮಿಕ್ಸರ್ ಒಳಗಾದ್ರೆ ಏಕ್ದಮ್ ಸಣ್ಣ ಆಗ್ಬಿಡ್ತೈತಿ. ಈ ಖಾರದ ಕಲ್ಲೊಳಗಾದ್ರೆ ಉರುಟು ಉರುಟಾಗಿ ನಮ್ಗೆ ಎಷ್ಟು ಬೇಕಷ್ಟೆ ಅರಿಬೋದು ನೋಡಿರಿ. ಈಗ ಇಷ್ಟಾದ್ರೆ ಸಾಕು ನೋಡಿರಿ. ಇನ್ನೂ ಸ್ವಲ್ಪ ಅರಿತೇನೆ ರೀ, ಭಾಳ ಉರುಟಾಗೈತಿ ಇದು. ಈಗ ಇದನ್ನು ಪಲ್ಯ ಮಾಡಿಬಿಡೋಣ ರೀ. ಈಗ ಒಂದು ಬಾಳ್ಗೆ ಒಳಗೆ ನಾನು ಸ್ವಲ್ಪ ಜೀರಿಗೆ ಮತ್ತು ಸಾಸ್ವೆ ಹಾಕಿಟ್ಟೇನಿ ರೀ. ಇದಕ್ಕೆ ಹುಣ್ಸೆಹಣ್ಣು ಸ್ವಲ್ಪ ಬ್ಯಾಳೆನೂ ಕುದಿಸಿಟ್ಟೇನಿ. ಮತ್ತು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರ್ಣೆ ಕೊಡೋಣ ರೀ.
ಮೆಣಸಿನ್ಕಾಯಿದು ಪಲ್ಯ ಮಾಡೋ ಮುಂದೆ ಸ್ವಲ್ಪ ನೋಡಿನ ಮಾಡ್ಬೇಕು ರೀ. ಖಾರ ಇದ್ರೆ ತಿನ್ನೋದಿಲ್ಲ ಯಾರೂ. ಖಾರ ಇಲ್ಲದ ಮೆಣಸಿನ್ಕಾಯ್ದು ಪಲ್ಯ ಮಾಡಿದ್ರೆ ಭಾಳ ರುಚಿಯಾಗಿರ್ತೈತಿ. ಮತ್ತು ಹುಣ್ಸೆಹಣ್ಣು ಬೆಲ್ಲ ಹಾಕಿರ್ತೇವಲ್ಲ ರೀ, ಅದು ಅಷ್ಟು ಖಾರ ಅನ್ಸಂಗಿಲ್ಲ. ಅದ್ರ ಜೊತೆ ಅಕಸ್ಮಾತ್ ಸ್ವಲ್ಪ ಖಾರ ಅನ್ಸಿ ಮೊಸ್ರು ಹಾಕ್ಕೊಂಡು ತಿನ್ಬೋದು ನೋಡಿರಿ. ಈಗ ಒಗ್ಗರಣೆ ಒಳಗೆ ಬೆಳ್ಳುಳ್ಳಿ ಕೆಂಪಾಗ್ಯಾವ. ಈಗ ನಾವು ಅರ್ದಿಟ್ಕೊಂಡಿದ್ದ ಖಾರ ಹಾಕೊಂಡ್ರಿ. ಇದು ಒಂದು 2-3 ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೆನೆ ಹಾಕ್ಕೊಂಡಿದ್ವಲ್ಲ ರೀ ಹುಣಸೆಹಣ್ಣು ಮತ್ತು ಬೆಲ್ಲ, ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2-3 ನಿಮಿಷ ಇದನ್ನು ಕುದಿಯಾಕೆ ಬಿಡ್ಬೇಕು ರೀ. ಆಮ್ಯಾಗ ಬ್ಯಾಳೆ ಹಾಕಿ 1-2 ನಿಮಿಷ ಕುದಿಸ್ಕೊಂಡ್ರೆ ಇದು ಕುಚ್ಚಿದ ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗತ್ತೆ. ನಮ್ಮ ಮನೆಯೊಳಗೆ ಉಂಡುಗಡುಬು ಮಾಡಿದ್ರೆ ಪುಂಡಿ ಪಲ್ಯ ಮತ್ತು ಕುಚ್ಚಿದ ಮೆಣಸಿನ್ಕಾಯಿ ಪಲ್ಯ ಇರೋದ ನೋಡಿರಿ. ಈಗ ಇದಕ್ಕೆ ನಾನು ಕುದಿಸಿಟ್ಟಿದ್ದ ಬ್ಯಾಳೆ ಹಾಕ್ತೇನೆ ರೀ. ಒಂದು 2-3 ನಿಮಿಷ ಬ್ಯಾಳೆ ಹಾಕಿಂದ ಒಂದು 2-3 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಇದು ಪಲ್ಯ ರೆಡಿ ಆಗತ್ತೆ ರೀ. ನೋಡಿರಿ ರೆಡಿ ಆಗೈತಿ ಈಗ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಕುಚ್ಚಿದ ಮೆಣಸಿನ್ಕಾಯಿ. ಒಂದು 2-3 ದಿನ ಆದರೂ ಇಟ್ಟು ತಿನ್ಬೋದು ನೋಡಿರಿ ಅದನ್ನು. ಈಗ ಕುಕ್ಕರ್ ಬಿಟ್ಟೈತ್ರಿ. ಈಗ ಪುಂಡಿ ಪಲ್ಯನ ಮುಗುಚ್ಕೊಳ್ಳೋಣ. ಇದು ಒಂದು 3-4 ಸೀಟಿ ಮಾಡಿಸ್ಕೊಂಡಿದ್ದೆ ರೀ ನಾನು. ಈಗ ಇದನ್ನು ಸ್ವಲ್ಪ ಬಸಿಬೇಕ್ರಿ, ಅಂದ್ರೆ ಸ್ವಲ್ಪ ಹುಳಿ ಅಂಶ ಭಾಳ ಇರ್ತೈತಿ. ಇದನ್ನಂತ ಬಸ್ಕೊಂಡು ಆಮ್ಯಾಗ ಮುಗುಚ್ಕೊಳ್ಳೋಣ ರೀ. ಈಗ ಇದಕ್ಕೆ ನಾನು ಅರ್ಶಿಣ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ರೀ, ಮತ್ತು ಸ್ವಲ್ಪ ಖಾರ ಕಡಿಮೆ ಅನ್ನಿಸ್ತು ಅದಕ್ಕೆ ಸ್ವಲ್ಪ ಖಾರ ಮತ್ತು ಈಗ ಉಪ್ಪನ್ನು ಹಾಕಕತ್ತೇನೆ ನೋಡಿರಿ. ಎಲ್ಲನೂ ಹಾಕಿ ಇದನ್ನು ಚಲೋತ್ನಂಗೆ ಒಂದು ಚಮಚದ್ಲನ ಮುಗುಚ್ಕೋಬೇಕ್ರಿ ಇದನ್ನು, ತಪ್ಪಲ ಎಲ್ಲ ಸಣ್ಣ ಆಗುವಂಗೆ. ಈ ಕಡೆ ನಾನು ಉಂಡುಗಡುಬು ಮಾಡೋಕೆ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಸ್ವಲ್ಪ ಒಂದು ಮುಟ್ಟಿಗೆ ಅಷ್ಟು ಗೋಧಿ ಹಿಟ್ಟು ಹಾಕೀನಿ, ಅಂದ್ರೆ ಸ್ವಲ್ಪ ಜಿಗಟು ಬರ್ತೈತಿ ಅಂಥೇಳಿ. ಈಗ ಇದನ್ನು ಜಿಗಟು ಹಾಕ್ಕೊಂಡು ನಾದ್ಕೊಳ್ಳೋಣ ರೀ. ಈ ಕಡೆ ಜಿಗಟಿಗೆ ಇಟ್ಟೇನಿ. ಈಗ ಜಿಗಟು ಹಾಕ್ಕೊಂಡು ಇದನ್ನು ಚಲೋ ಹೊತ್ನಂಗೆ ನಾದ್ಕೊಳ್ಳೋಣ ರೀ. ಚರ ಚರ ಅಂಥೇಳಿ ನಾದ್ಕೊಂಡೆ ಅಂದ್ರೆ ಉಂಡ್ಗಡಬ ನೀರಿನೊಳಗೆ ಹಾಕಿದ್ರೆ ಒಡೆಯಂಗಿಲ್ಲ, ಹಂಗೆ ನಾದ್ಕೊಂಡ್ರಿ ಇದನ್ನು.
ನೋಡಿರಿ, ಈ ಥರ ನಾದ್ಕೊಂಡೇನಿ ಗಟ್ಟಿಯಾಗ. ಈ ಕಡೆ ನೀರನ್ನು ಕುದಿಯಾಕಿಟ್ಟಿದ್ದೆ ನಾನು. ಇವನ್ನೆಲ್ಲಾನು ಮೊದಲು ಉಂಡುಗಡಬ ಕಡಬ ರೆಡಿ ಮಾಡ್ಕೊಳ್ರಿ. ರೆಡಿ ಮಾಡಿಟ್ಟೇನೀಗ. ಇದು ನೀರು ಕುದಿ ಮುಂದೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ರೆ ಒಂದಕ್ಕೊಂದು ಅಂಟ್ಕೋದಿಲ್ಲ ರೀ ಇವು. ಅದಕ್ಕೆ ನೀರು ಹಾಕೇನೀಗ. ನೀರು ಕಾದಾವು. ಈಗ ಇವನ್ನ ಕಡುಬು ಹಾಕಿ ಇವನ್ನ ಕುದ್ಸೋಣ್ರಿ. ಒಂದು 5 ನಿಮಿಷ ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ಇವು ಕಡುಬು ರೆಡಿ ಆಕ್ಕವು ನೋಡಿರಿ. ಈಗ ಪುಂಡಿ ಪಲ್ಯ ಮತ್ತು ಕುಚ್ಚಿದ ಮೆಣಸಿನ್ಕಾಯಿ ಪಲ್ಯ ಉಂಡುಗಡುಬು ರೆಡಿ ಆಗ್ಯಾವ ನೋಡಿರಿ. ಊಟಕ್ಕೆ ಕೊಡ್ತೇನೆ ನಾನೀಗ. ಊಟ ಅದು ಎಲ್ಲ ಆಗಿಂದ ಮಧ್ಯಾಹ್ನ ನಮ್ಮ ಮನೆ ಬಾಜುಕ ಸೈಟ್ನೊಳಗೆ ತೋಟ ಅದು ರೆಡಿ ಮಾಡತ್ತಿದ್ರು ನಮ್ಮ ಮನೆಯವ್ರು. ಮಳೆ ಆಗಾಕತ್ತೈತಲ್ರಿ ಈಗ, ಅದಕ್ಕೆ ಗೇಟ್ ಅದು ಕಟ್ಟ್ಯಾರ. ಈಗ ಅದನ್ನೆಲ್ಲಾನು ನೆಲಾನ ಅಡ್ಡಿ ಬೀಜ ಅದು ಹಾಕ್ಬೇಕಂಥೇಳಿ ಪುಂಡಿ ಪಲ್ಯದ ಮತ್ತು ಬೆಂಡೆಕಾಯಿ ಬೀಜ, ಮೆಂತ್ಯ, ಸೌತೆಕಾಯಿ ಬೀಜ ಎಲ್ಲನೂ ರೆಡಿ ಮಾಡಾಕತ್ತಿದ್ದೇನೆ ರೀ ನಾನು. ಈಗ ನೋಡಿರಿ, ಅಷ್ಟೂ ಎಲ್ಲ ಈಗ ಹಾಕ್ತೇನೆ. ಮಳೆ ಬರೋಂಗಾಗಿತ್ತು ಸಂಜೆ ಮುಂದೆ. ನಮ್ಮ ಮನೆಯವ್ರು ಗೇಟ್ ಅದು ಕಟ್ಟಿ ಕೊಟ್ಟರೆ ಈಗ ನಾನು ಬೀಜ ಅದು ಎಲ್ಲ ಹಾಕಾಕತ್ತೇನೆ ನೋಡಿರಿ. ಸುತ್ತಲೂ ಬಿದಿರಿಂದ ಕಟ್ಟಿ ಅದಕ್ಕೆ ನಡುವೆ ಒಂದೊಂದು ತಗಡದ ಇಟ್ಟಾರ. ಅಂದ್ರೆ ದನ ಅದು ಬಂದ್ರೆ ತಿನ್ನೋದಿಲ್ಲ ಅಂಥೇಳಿ. ಎಷ್ಟು ಮಾಡಿದರೂ ದನ ಬರೋದ ರೀ ಅವು. ಈಗ ಎಲ್ಲನೂ ಬೀಜ ಅದೆಲ್ಲ ಹಾಕೇನಿ. ಸಂಜೆ ಮುಂದೆ ಒಂದು ಸ್ವಲ್ಪ ಮಳೆ ಆತಪ್ಪ ಅಂದ್ರೆ ಒಂದು 2-3 ದಿನದಾಗ ಹುಟ್ತಾವ್ರಿ ಅವು. ಈಗ ನೋಡಿರಿ, ಎಲ್ಲ ಬೀಜ ಅದೆಲ್ಲ ಹಾಕಿ ನಾವು ಒಳಗೆ ಬಂದ್ವಿ. ಮಳೆ ಜೋರು ಬಂತು. ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ. ಮಳೆ ಬಂದು ನಿಂತಿಂದ ನಮ್ಮ ಮ್ಯಾಳ್ಗಿ ಮ್ಯಾಗಿಂದ ನೋಡಿದರೆ ಸುತ್ತಲೂ ಹೊಲದೊಳಗೆ ಹೆಸರು ಹಾಕ್ಯಾರ್ರಿ. ಭಾಳ ಚಂದ ಕಾಣಕತ್ತಿತ್ತು. ಅದನ್ನ ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ. ಇವತ್ತಿಂದ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನೆ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.